ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಚಾಟ್ ಜಿ ಪಿ ಟಿಗಳಂಥ ಎ ಐಗಳನ್ನು ಉಪಯೋಗ ಮಾಡ್ಕೊಂಡು ನಾವು ಶೇರ್ ಮಾರ್ಕೆಟ್ ಟ್ರೇಡಿಂಗ್ನಲ್ಲಿ chart analysis, technical analysis, fundamental analysis ಗಳನ್ನು ಮಾಡ್ಬೋದು. ಈ ವಿಡಿಯೋ ಕೇವಲ ಎಜುಕೇಷ್ನಲ್ ಪರ್ಪಸ್ ಆಗಿರ್ತತಿ. ಟೆಕ್ನಾಲಜಿಯನ್ನು ಹೇಗೆ ಉಪಯೋಗ ಮಾಡ್ಕೊಳ್ಳೋದನ್ನೋದು ಕಲಿಸೋ ಸಲುವಾಗಿ ವಿಡಿಯೋನ ಮಾಡಾಕತ್ತೀನಿ. ನೀವೇನಾದರೂ ಶೇರ್ ಮಾರ್ಕೆಟಿಗೆ ಹೊಸಬ್ರಾಗಿದ್ದರೆ ಅಥವಾ ನಿಮಗೆ technical analysis, fundamental ಅನಲೈಸಿಸನ್ನು ಮಾಡೋಕ್ಕೆ ನಿಮ್ಮ ಹತ್ರ ಟೈಮ್ ಇಲ್ಲ ಅಂತಂದರೆ chat G P T, deep seek, Gemini ಅಂತ ಟೂಲ್ಸ್ಗಳನ್ನು ನಾವು ಉಪಯೋಗ ಮಾಡಿಕೊಂಡು ಅನಲೈಸಿಸ್ ಮಾಡ್ಬೋದು. ಇವುಗಳನ್ನ ಹೆಂಗೆ use ಮಾಡೋದು ಅಂತಂದರೆ, ನಾವು ಬೇರೆ ಯಾವುದಾದ್ರೂ ವೆಬ್ಸೈಟ್ಗಳಲ್ಲಿ technical ಚಾರ್ಟ್ಗಳನ್ನು ಡೌನ್ಲೋಡ್ ಮಾಡಿ ಚಾಟ್ ಜಿ ಪಿ ಟಿ ಅಥವಾ ಡೀಪ್ ಸೀಕಿಗೆ ನಾವು ಅಪ್ಲೋಡ್ ಮಾಡಿ ಅವಕ್ಕೆ ಪ್ರಾಂಪ್ಟನ್ನು ಕೊಡಬೇಕಾಕತಿ. Do analysis this chart and give us stop loss, entry and target price ಅಂತ ನಾವು ಏನಾದರೂ ಪ್ರಾಂಪ್ಟ್ ಕೊಟ್ಟರೆ ಇವು ಅನಲೈಸ್ ಮಾಡಿ ನಮಗೆ ಎಂಟ್ರಿ, ಎಕ್ಸಿಟ್, ಸ್ಟಾಪ್ ಲಾಸ್ ಪ್ರೈಸ್ಗಳನ್ನು ಇವು ಕೊಡ್ತವು. ಆದರೆ ಇನ್ನೂ ಈ ಟೆಕ್ನಾಲಜಿ ಬೆಳೆಯೋ ಹಂತದಲ್ಲಿರೋದ್ರಿಂದ ಹೆಂಗೆ ಇವು ಲರ್ನಿಂಗ್ ಕೆಪಾಬಿಲಿಟಿ ಜಾಸ್ತಿ ಆಕ್ಯಂತ ಹೋಗತ್ತ, ಹಂಗೆ ಇದ್ರದ್ದು ಅಕ್ಯುರಸಿ ಹೆಚ್ಚಿಗೆ ಆಕ್ಯಂತನ ಹೋಗತಿ, ಬೆಸ್ಟ್ ರಿಸಲ್ಟ್ ಸಿಗ್ತವು. ಹಾಗಾದರೆ ಇವತ್ತು ನಾವು ಟೆಸ್ಟ್ ಮಾಡಿ ನೋಡೋಣ. ನಾನು ಏನು ಮಾಡ್ತೀನಿ ಅಂತಂದರೆ, ಇನ್ಸ್ಟೆಡ್ ಆಫ್ ಡೌನ್ಲೋಡಿಂಗ್ ಚಾರ್ಟ್ಸ್, ಚಾರ್ಟ್ಗಳನ್ನು ಬೇರೆ ವೆಬ್ಸೈಟ್ಗಳನ್ನು ಡೌನ್ಲೋಡ್ ಮಾಡಿ ಅಪ್ಲೋಡ್ ಮಾಡೋ ಬದಲಿ ನಾನು ಚಾಟ್ ಜಿ ಪಿ ಟಿಗೆ ಆ ಕೆಲಸನೂ ಹಚ್ತೀನಿ. ಇವತ್ತಿನ ದಿವಸ ಉದಾಹರಣೆಗೆ ನಾನು ಬಿಟ್ಕಾಯಿನ್ analysis ಮಾಡಿ, ಬಿಟ್ಕಾಯಿನ್ ಚಾರ್ಟನ್ನು analysis ಮಾಡಿ stop loss, entry and target ಪ್ರೈಸನ್ನು ಕೊಡೋದಕ್ಕೆ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗಳಿಗೆ ಹೇಳ್ತೀನಿ. ಯಾವ ಏನು ರಿಸಲ್ಟ್ ಕೊಡ್ತಾವೆ ಅನ್ನೋದನ್ನು ನೋಡೋಣ. ಮೊದಲು ಡೀಪ್ ಸೀಕ್ use ಮಾಡಿ ನೋಡೋಣ. ನಾ ಡೀಪ್ ಸೀಕಿಗೆ ಈಗ ಇದನ್ನು use ಮಾ ಪ್ರಾಂಪ್ಟ್ ಕೊಡಾಕತ್ತೀನಿ. Analyse bitcoin live chart, suggest entry, target and stop loss price. Machine think ಮಾಡೋಕ್ಕೆ ಸ್ಟಾರ್ಟ್ ಮಾಡಿತ್ತು. ನೋಡೋಣ ರಿಸಲ್ಟ್ ಏನು ಕೊಡ್ತತೆ. ಡೀಪ್ ಸೀಕ್ chart analysis ಏನೋ ಮಾಡ್ತು, ಆದ್ರೆ ಇದು ಏನು ಕರೆಂಟ್ ಪ್ರೈಸ್ ಹೇಳಕತ್ತಲ್ಲ, ನಲ್ವತ್ನಾಲ್ಕು ಸಾವಿರ ಡಾಲರ್, ನಲ್ವತ್ತ್ಮೂರು ಸಾವಿರ ಡಾಲರ್, ಇದು ಇಲ್ಲೇ ಈಗ ಈಗಿರೋದು ninety six thousand dollar bitcoin. ಒಂದು ಬಿಟ್ಕಾಯಿನ್ ಪ್ರೈಸ್ ಡಾಲರ್ ಪ್ರೈಸ್ ಈಗಿರೋದು ninety six thousand dollar.
ಇದು analysis ಮಾಡಾಕ್ತತಿ ಫಾರ್ಟಿ ಸಿಕ್ಸ್ ತೌಸಂಡ್ ಐತಿ ಅಂತಂದು. ಮೋಸ್ಟ್ಲಿ ಇದಕ್ಕೆ ಏನಾರ ಅಪ್ಡೇಟ್ ಗಿಪ್ಡೇಟ್ ಏನರ ಮಾಡೋದಿರ್ಬೇಕು ಟೆಕ್ನ ಇದ್ರೊಳಗೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಒಳಗೆ. ಹಂಗಾರೆ ನೆಕ್ಸ್ಟ್ ನಾವು ಚಾಟ್ ಜಿಪಿಟಿ ನೋಡೋಣ. ಡೀಪ್ ಸೀಕ್ ಅಂತೂ ಕರೆಕ್ಟ್ ರಿಸಲ್ಟ್ ಕೊಡಲಿಲ್ಲ. ಈಗ ಚಾಟ್ ಜಿಪಿಟಿ ನೋಡೋಣ. ನಾನೇನು ಡೀಪ್ ಸೀಕಿಗೆ ಕೊಟ್ಟಿದ್ನಲ್ಲ, ಅದ ಪ್ರಾಂಪ್ಟನ್ನು ಕಾಪಿ ಮಾಡ್ಕೊಂಡೆ. ಕಾಪಿ ಮಾಡ್ಕೊಂಡು ಈಗ ನಾನು chat G P T open ಮಾಡ್ತೀನಿ. Chat G T chat G P T open ಮಾಡಿ ಅದಕ್ಕೆ ಸೇಮ್ ಪ್ರಾಂಪ್ಟನ್ನು ಕೊಟ್ಟು ನೋಡೋಣ ಏನಾಕತಿ ಅಂತಂದು. Chat G P T open ಮಾಡಿದೆ ಓಪನ್ ಮಾಡಿದೆ ಪೇಸ್ಟ್ ಮಾಡಿದೆ ಸೇಮ್ ಪ್ರಾಂಪ್ಟನ್ನು. ಸೆಂಡ್ ಅಂತಂದೆ. ರಿಸಲ್ಟ್ ಏನು ಬಂತಪ್ಪ ಅಂತಂದರೆ ninety six thousand one fifty two. ಇದು current price, live price. Chat G P T correct analysis ಮಾಡಾಕತ್ತೈತಿ ಅನ್ಸಕತ್ತೈತಿ ನನಗೆ. ನೋಡೋಣ ಇದೇನು ಹೇಳ್ತತಪ್ಪ ಅಂತಂದ್ರೆ, ಬಿಟ್ ಕಾಯಿನ್ ವಾಲಟೈಲ್ ಇರ್ತೈತಿ, ಸ್ವಲ್ಪ ನೋಡಿ ಮಾಡಿರಿ ಅಂತತಿ. ಟ್ರೇಡಿಂಗ ಕ್ರೂಷಿಯಲ್ ಸಪೋರ್ಟ್ ಬಿಟ್ ಕಾಯಿನ್ಗೆ ನೈಂಟಿ ಟೂ ತೌಸಂಡ್ದು ಸಪೋರ್ಟ್ ಐತಿ. ಅದಕ್ಕೆ ಸ್ಟಾಪ್ ಲಾಸನ್ನು ನೀವು ಏಯ್ಟಿ ಸೆವೆನ್ ತೌಸಂಡ್ಗೆ ಇಡ್ರಿ ಏನಾಗ್ತತಿ. ಕರೆಂಟ್ ಪ್ರೈಸನ್ನು ನೈಂಟಿ ಸಿಕ್ಸ್ ತೌಸಂಡ್ ಈಗೇನೈತಲ್ಲ ಅದ ಪ್ರೈಸ್ಗೆ ಎಂಟ್ರಿ ಪ್ರೈಸ್ ಕೊಡಾಕತ್ತೈತಿ. ಟಾರ್ಗೆಟ್ ಪ್ರೈಸನ್ನು ಒನ್ ಲ್ಯಾಕ್ ಸಿಕ್ಸ್ ತೌಸಂಡ್ ಡಾಲರಿಗೆ ಕೊಡಾಕತ್ತೈತಿ. ಅಲ್ಲಿಗೆ ಎಕ್ಸಿಟ್ ಆಗ್ರಿ ಅಂತತಿ, ಯಾಕಂದ್ರೆ ಅಲ್ಲಿ ರೆಸಿಸ್ಟೆನ್ಸ್ ಐತಿ ಅಂತ ಇದು ಹೇಳಾಕತ್ತೈತಿ. ಡೀಪ್ ಸೀಕಿಗೆ ಕಂಪೇರ್ ಮಾಡಿದರೆ chat G P T share ಮಾರ್ಕೆಟನ್ನು ಅಥವಾ ಬಿಟ್ ಕಾಯಿನ್ ಮಾರ್ಕೆಟನ್ನು ಚಲೋ analysis ಮಾಡ್ತು. ಡೀಪ್ ಸೀಕ್ನು ಮುಂದೆ ಚಲೋ ಮಾಡಬಾರ್ದು ಅಂತ ಏನಿಲ್ಲ, ಮುಂದೆ ಅದಕ್ಕೂ ಅಪ್ಡೇಟ್ ಆಗಿ ಅದು ಚಲೋ ಮಾಡ್ಬೋದು. ಹಂಗಾರೆ ಈಗ ಗೂಗಲ್ ಜೆಮಿನಿ ಒಂದು ಚೆಕ್ ಮಾಡಿ ನೋಡ್ಬಿಡೋಣ. ಗೂಗಲ್ ಜೆಮಿನಿಗೂ ನಾ ಸೇಮ್ ಪ್ರಾಂಪ್ಟನ್ನು ಕಾಪಿ ಪೇಸ್ಟ್ ಮಾಡ್ತೇನೆ ಈಗ. ನೋಡೋಣ ಇದು ಏನು ಹೇಳ್ತತೆ. ಓ, ಗೂಗಲ್ ಜೆಮಿನಿ ಕೊಡಲ್ಲ ಅನ್ನಕತ್ತೈತ್ರಪ್ಪ. ಫೈನಾನ್ಷಿಯಲ್ ಅಡ್ವೈಸನ್ನು ಕೊಡಲ್ಲ. ಆದಾಗ್ಯೂ ನೀವು ಈ ಕೆಳಗಿನ ವೆಬ್ಸೈಟನ್ನು ಸರ್ಚ್ ಮಾಡಿ ನೀವು study ಮಾಡಿ ಏನಾಗ್ತತಿ. ಏನೇ ಆಗಲಿ, ನಮ್ಗೆ ಸ್ಟಾಕ್ ಮಾರ್ಕೆಟನ್ನು technical analysis ಮಾಡೋದಕ್ಕೆ, fundamental analysis ಮಾಡೋದಕ್ಕೆ ಮುಂದಿನ ದಿವಸದಾಗೆ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗಳು ದೊಡ್ಡ ಸಹಾಯವನ್ನು ಮಾಡ್ಬೋದು. Let's hope for best. ಮುಂದಿನ ದಿನಗಳಲ್ಲಿ ಅತ್ಯುತ್ತಮ ವಿಡಿಯೋಗಳನ್ನು ನಿಮಗೆ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ. Take care yourself.